ನಾನು ಒಂದು ವಿಷಯ ನಾನು ಕೇಳಿದೆ, ಅಣ್ಣ ಆಲ್ಮೋಸ್ಟ್ ಎಲ್ಲ ಸೈನಿಕರಿಗೂ ಒಂದಷ್ಟು ಜಮೀನು ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ತಿದಾರಲ್ಲ, ನಿಮ್ಗೆ ಯಾಕೆ ಮಾಡಿಲ್ಲ ಅಂತ. ಅವ್ರು ಹೇಳ್ತಾರೆ, ಅಣ್ಣ ನನ್ನ ಹತ್ತು ಲಕ್ಷ ರೂಪಾಯಿ ನನ್ನ ಲಂಚ ಕೇಳಿದ್ರು, ಹತ್ತು ಲಕ್ಷ ರೂಪಾಯಿ ನನ್ನ ಲಂಚ ಕೇಳಿದ್ರು. ಆ ಲಂಚ ನಾನು ಕೊಡುವಂತ ಸಮಯದಲ್ಲಿ ನಾನು ಈ ಒಂದು ಅಧಿಕಾರಿಗಳಿಗೆ ನಾನು ಇನ್ಫಾರ್ಮೇಶನ್ ಕೊಟ್ಟು ಅವ್ರು ಕೊಡುವಂಥ ಸಮಯದಲ್ಲಿ ಒಂದು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಒಂದು ಟೈಮಲ್ಲಿ ಕೊಡಬೇಕು ಅಂತ ಕೇಳಿದಾಗ ನಾನು ಒಂದು ಲಕ್ಷ ರೂಪಾಯಿ ಕೊಡುವಂಥ ಸಮಯದಲ್ಲಿ ಈ ಒಂದು ಸರ್ವೇಯರು, ಗ್ರಾಮ ಸಹಾಯಕ, ಒಬ್ಬ ರೈತ ಮುಖಂಡ ಈ ಲಂಚನ ಕೇಳಿರುವಂಥವ್ರು ಇವರು ಒಂದು ಬಲೆಗೆ ಬೀಳ್ತಾರೆ. ಆವತ್ತೇ ನಾನೇನಾದ್ರು ಹತ್ತು ಲಕ್ಷ ರೂಪಾಯಿ ಲಂಚ ಕೊಟ್ಟಿದ್ರೆ ಇವತ್ತು ನನಗೆ ಯಾವತ್ತು ನಾಲ್ಕು ಎಕರೆ ಜಮೀನು ಬರ್ತಿತ್ತಣ್ಣ. ಆದ್ರೆ ಆ ಒಂದು ಲಂಚ ಕೊಡೋದಕ್ಕೆ ನಾನು ಅಂತ ಇಂಥ ಸಾಮಾನ್ಯ ವ್ಯಕ್ತಿ ಅಲ್ಲ, ನಾನು ದೇಶ ಕಾವಲು ಕಾದ ಕಾದಂತ ನಾನು ಯೋಧ. ನಾನು ಒಬ್ಬ ಯೋಧನಾಗಿ ಲಂಚ ನಾನು ಕೊಡೋದು ಸರಿನಾ, ಲಂಚ ನಾನು ತೊಡೋದು ಸರಿನಾ? ನನ್ನ ಮನಸ್ಸು ಒಪ್ಲಿಲ್ಲ ಲಂಚ ಕೊಡೋದಕ್ಕೆ. ನಾನು ಲಂಚ ಕೊಡಲ್ಲ, ಕೊಡುವಂಥವ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಂತೇಳಿ ಅವತ್ತು ನಾನು ಹೋರಾಟ ಮಾಡಿದ್ದಕ್ಕೆ ಇವತ್ತಿನ ದಿನ ಎಷ್ಟು ಬಾರಿ ನಾನು ಉಪವಾಸ ಸತ್ಯಾಗ್ರಹ ಕೂತರೂ ಸಹ ನನಗೆ ಈ ಅಧಿಕಾರಿಗಳು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಮೇಲೆ ಕುತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ, ನನಗೆ ಭೂಮಿ ಕೊಡ್ತಾ ಇಲ್ಲ ಅಂತೇಳಿ ಹೇಳ್ತಾರೆ ಅಂತಂದ್ರೆ ಎಂಥ ವಿಪರ್ ವಿಪರ್ಯಾಸ. ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಂವಿಧಾನದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಕಾಯ್ದೆಯ ಪ್ರಕಾರ ಮಾಜಿ ಸೈನಿಕರಿಗೆ ಭೂಮಿ ಮಂಜೂರು ಮಾಡಬೇಕು ಅಂತೇಳಿ ಹತ್ತರಷ್ಟು ಭೂಮಿಯಲ್ಲಿರುವಂಥದ್ರಲ್ಲಿ ಹತ್ತರಷ್ಟು ಹತ್ತು ಪರ್ಸೆಂಟ್ ಅಷ್ಟು ಭೂಮಿನ ಮಾಜಿ ಸೈನಿಕರಿಗೆ ಕೊಡಬೇಕು ಅಂತೇಳಿ ಆದೇಶ ಇದೆ. ಈ ಆದೇಶ ಇದ್ರೂ ಸಹ ನೀವು ಇವತ್ತು ಶಿವಾನಂದ ರೆಡ್ಡಿ ಅವರನ್ನ ಉಪವಾಸ ಸತ್ಯಾಗ್ರಹದಲ್ಲಿ ನಿರಂತರವಾಗಿ ನೀವು ಕೂರ್ಲಿ ಕೂರ್ಲಿ ಅಂತೇಳಿ ಬಿಟ್ಟಿದ್ರ ಅಂತಂದ್ರೆ ನಿಮ್ಮ ಆಲೋಚನೆ ಏನಾಗಿದೆ? ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರು ಉಪವಾಸ ಸತ್ಯಾಗ್ರಹದಲ್ಲಿ ಕೂತು ಸಾಯ್ಲಿ ಅಂತನಾ, ಸತ್ತೋಗ್ಲಿ ಅಂತನಾ? ಈ ನಮ್ಮ ನಾವೆಲ್ಲ ಇವತ್ತು ಉಸಿರಾಡ್ತಾ ಇದ್ದೀವಿ, ನಮ್ಗೆಲ್ಲ ಉಸಿರು ಕೊಟ್ಟಂತಹ ವ್ಯಕ್ತಿ ಸಾಯ್ಲಿ ಅಂತೇಳಿ ನೀವೆಲ್ಲ ಕಾಯ್ತಿದ್ದೀರಾ? ಈ ಕೂಡಲೇ ಈಗಾಗ್ಲೇ ಎಲ್ಲ ಸಂಘದ ಪರಿವಾರದವರು, ಎಲ್ಲ ರಾಜಕೀಯ ಮುಖಂಡರು ಇಲ್ಲಿ ಬಂದು ಅವ್ರಿಗೆ ಒಂದು ಬೆಂಬಲನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಇವತ್ತು ನಾವು ಬೆಂಬಲ ವ್ಯಕ್ತಪಡಿಸೋದಕ್ಕೆ ನಾವು ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಇವತ್ತು ನಾವು ಮಾತಾಡ್ಬಿಟ್ಟು ನಾವು ಹೊಟ್ಟೋಗ್ತೀವಿ ಅಂತೇಳಿ ನೀವು ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ತಿಳ್ಕೋಬೇಡಿ. ನಿಮ್ಮ ಬಂಡವಾಳ ಆಚೆಗೆ ಎಳಿತೀವಿ. ಇವತ್ತು ಯಾರು ಈ ಅಧಿಕಾರಿಗಳು ನಮಗೆ ಭೂಮಿ ಮಂಜೂರು ಮಾಡೋದಕ್ಕೆ ನಮ್ಮಲ್ಲಿ ಜಮೀನಿಲ್ಲ ಅಂತೇಳಿ ಯಾರು ನೀವು ಹೇಳ್ತಾ ಇದ್ದೀರಾ. ಈ ಒಂದು ಎರಡು ವರ್ಷ ಮೂರು ವರ್ಷಗಳಿಂದ ನೀವು ಯಾರ್ಯಾರಿಗೆ ಭೂಮಿ ಮಂಜೂರು ಮಾಡಿದ್ದೀರಾ, ಅವರು ಯಾವ ಯಾವ ವೃತ್ತಿಗಳಲ್ಲಿದ್ದಾರೆ, ಅವರು ಎಲ್ಲಿಂದ ಬಂದಿದ್ದಾರೆ, ನೀವು ಅವ್ರ ಹತ್ರ ಎಷ್ಟು ಲಂಚ ತಗೊಂಡು ನೀವು ಮಾಡಿದಿರ ಅನ್ನೋದನ್ನ ನಾವು ಆಚೆಗೆ ಎಳಿತೀವಿ, ನಿಮ್ಮ ಬಂಡವಾಳನ ಎಳಿತೀವಿ. ನಿಮ್ಮ ಅಧಿಕಾರಿಗಳಿಗೆ ಈ ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಕೊಡಬೇಕು ಅದನ್ನು ಕೊಡಿಸುವಂತ ಕೆಲಸ ನಾವು ಕೈಗೆತ್ಕೊಳ್ತೀವಿ. ಈ ಕೂಡಲೇ ನೀವೇನಾದರೂ ಶಿವಾನಂದ ರೆಡ್ಡಿ ಅವರ ಉಪವಾಸ ಸತ್ಯಾಗ್ರಹನ ಕೈ ಬಿಡುವಂತ ಕೆಲಸ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಬಂಡವಾಳನ ಆಚೆ ಎಳೆಯುವಂತ ಕೆಲಸ ನಾವು ಮಾಡ್ತೀವಿ. ಎಷ್ಟು ವರ್ಷಗಳಿಂದ ನೀವು ಅಧಿಕಾರಿಗಳು ಇಲ್ಲಿ ಠಿಕಾಣಿ ಹಾಕಿ ಕೂತಿದ್ದೀರಾ, ಇದರ ಪಟ್ಟಿ ಕೂಡ ನಾವು ಎಳಿತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತೀನಿ.